ಅವರು ವೇದಿಕೆ ಮೇಲೆ ಬರಬೇಕು, ನಿರ್ಮಾಪಕರು ಬರಬೇಕು. ಲೀತಲ್ ಬಂದ್ರ? ದಯವಿಟ್ಟು ಬನ್ನಿ ವೇದಿಕೆ ಮೇಲೆ. ಮಾರ್ಟಿನ್, ಇಶಾನಿಯಿಂದನೇ ಶುರು ಮಾಡೋಣ. ಇಶಾನಿ, ತುಂಬಾ ಬೋಲ್ಡ್ ಆಗಿದೆ, ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ಹಾಡು. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಮೇಕಿಂಗ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಹಾಡು. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
Thank you. ಫಸ್ಟ್ಲಿ ನಾನು I'd like to apologise, sorry, ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ ಅಂತ ನಂಗೆ ಗೊತ್ತು. ಬಟ್ ನೀವು ಇಲ್ಲಿ ಇದ್ದೀರಾ ಅಂತ ನನಗೆ ತುಂಬ ಖುಷಿ ಆಯಿತು. Like, you are still here. ನಿಮ್ಮ ಟೈಮು, ಪ್ರೆಷಸ್ ಟೈಮು, ಮತ್ತು ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬ ಖುಷಿ. ಸೋ ಸಾರಿ, ತುಂಬ ನಾನೇನೋ ಲೈಕ್ ಟ್ರಾಫಿಕ್ ಎಲ್ಲ ಇತ್ತು, but once again I'm very very sorry and thank you so much for being here. ಅದೇ ತುಂಬ ಮುಖ್ಯ. ಆ್ಯಂಡ್ ಅಪಾರ್ಟ್ ಫ್ರಮ್ that, ಈ ಮ್ಯೂಸಿಕ್ ವಿಡಿಯೋ ಡೆಫಿನೆಟ್ ಆಗಿ ಎಲ್ಲರೂ thank ಮಾಡಬೇಕು. ಗಿರಿ ಅವರು ಡೈರೆಕ್ಟ್ ಮಾಡಿರೋರು, ಮತ್ತು ಮ್ಯೂಸಿಕ್ ಪ್ರೊಡಕ್ಷನ್ ದೀತಲ್, ಮತ್ತು ವೆಂಕಟ್ ಪ್ರೊಡ್ಯೂಸರು, ಮಾರ್ಟಿನ್ ಜೊತೆ lyrics, and so many other, all of the contestants, Bigg Boss contestants that are here, and ಎಲ್ಲರೂ ಬಂದಿರೋದು, ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಯಿತು. ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ. ನೀವುಗಳು ಡೇ ಒನ್ನಿಂದ, ಆ್ಯಕ್ಚುಲಿ ನನ್ನ ಪ್ರೆಸ್ ಅವ್ರಿಗೆ ನಾನು ಹೇಳ್ಬೇಕಂದ್ರೆ, ನೀವುಗಳು ಡೇ ಒನ್ನಿಂದ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದೀರಾ, ನನಗೆ ಗೊತ್ತು. ತುಂಬ ಜಾಸ್ತಿ ಫೆಮಿಲಿಯರ್ ಫೇಸಸ್ ನಾನು ನೋಡ್ತಿದ್ದೀನಿ ಆ್ಯಂಡ್ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. Thank you so much. And ಈ ಹಾಡು ಮೂಲಕ ಅಂದರೆ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟು ಥರ ಆ್ಯಂಡ್ ಎಂಪವರ್ಮೆಂಟ್ ಅಂತ ಹೇಳಬೇಕು. ಯಾಕೆಂದರೆ ನಾವು ಯಾವಾಗಲೂ ಸುಮ್ಮನೆ ಇರ್ತೀವಿ, ಜನಗಳು ನಮ್ಮನ್ನ ಬೈದರೆ ಏನಾದರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ, ಏನಾದರೂ ನೆಗೆಟಿವ್ ಆಗಿ ಮಾತಾಡ್ತಾರೆ. ಸೊ ನಾವು ಹೆಣ್ಮಕ್ಳು ಥರ ನಾವು ಯಾವಾಗಲೂ ಬಾಯಿ ಮುಚ್ಕೊಂಡಿದ್ರೆ ಹಂಗಿರೋಕ್ಕಾಗಲ್ಲ ಅಲ್ವಾ ಯಾವಾಗ್ಲೂ? ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದ್ದೀನಿ, so many creative artists, like female artists ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದರೆ, ಅದೇ ಪದಗಳು ನಾನು ಯೂಸ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ, ಲೈಕ್ ಹೇಟರ್ಸ್ಗೆ. ಯಾಕೆಂದರೆ ಅವ್ರಿಗೂ ಅನಿಸ್ಬೇಕು ನಮಗೇನು ಅನ್ಸುತ್ತಂತ. And this is a very empowering statement and hopefully, I hope ನಿಮಗೆಲ್ಲ ಇಷ್ಟ ಆಗುತ್ತಂತ. ಧನ್ಯವಾದಗಳು. Thank you so much for being here once again. And ನಿಮ್ಮ ಟೈಮು, ನಿಮ್ದು ಎಲ್ಲ ಪೇಷನ್ಸು ಎಲ್ಲ ಇಟ್ಕೊಂಡು ನಂಗೆ ತುಂಬ ಖುಷಿ ಆಯಿತು. Thank you so much.
ಅಲ್ಲೇ ಕೊಡ್ಬೋದಿತ್ತಲ್ಲ, ಯಾಕೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಿ ಮಾಡಿಸ್ಕೊಂಡಿದ್ದೀರಾ?
ಅಲ್ಲ, ಅಂದ್ರೆ ಪರ್ಪಸ್ ಏನು ಅಂದ್ರೆ ಏನು ಹೇಳಕೊಟ್ರಿ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ.
Okay sir, ಏನಾಯ್ತಂದ್ರೆ, ಸೊ ಈ ಹಾಡು ನಾನು ಆ್ಯಕ್ಚುಲಿ Bigg Boss ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ. ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು. ಅದಾದ್ಮೇಲೆ ತಕ್ಷಣ ನಾನು ಬರ್ದಿತ್ತಿದ್ದೆ. ಆ್ಯಂಡ್ ನನ್ನ expression is my music, through music. So ನಾನು ತುಂಬ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಕನ್ನಡಲ್ಲಿ ನಾನು ಸ್ವಲ್ಪ, like I don't know what I'll say ಅಂತ. ಅದಕ್ಕೆ ಸೊ ನಾನು ಯಾವಾಗ ತಪ್ಪಾಗಿ ಹೇಳ್ತೀನೋ ನನಗೆ ಗೊತ್ತು, but the whole point is ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ. ಹಾಡಲ್ಲಿ ನನ್ನ it's the best way ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಂತ. ಅದಕ್ಕೆ what message I want to say is basically, ಯಾಕೆ ಹೇಟರ್ಸ್ ಇರಬೇಕು, ಯಾಕೆ ಜನಗಳನ್ನ ಯಾವಾಗಲೂ ಕೆಳಗಡೆ ಹಾಕಬೇಕು, ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು ಈಚ್ ಅದರ್ ಅಂತ. ಜನಗಳು ನಮಗೆ ಪ್ರೀತಿ ಕೊಡಬೇಕಲ್ವಾ? ನಮಗೆ ಹೇಟ್ ಕೊಟ್ಟರೆ ನಾವು ಸುಮ್ಮನಿರ್ತೀವಿ ಅಂತ ನಾವು ಸುಮ್ಮನಿರಕ್ಕಾಗಲ್ಲ ಯಾವಾಗಲೂ. So on behalf of everyone I want to say that it's a very bold statement. ಅವ್ರು ಎಲ್ಲರಿಗೂ ಹೇಳ್ತಿರೋದು ನಾನು, ಲೈಕ್ ಬ್ಯಾಕ್ ಆಫ್ ಅಷ್ಟೇ. ಇದು ನೀವು ಯಾವಾಗಲೂ ಈ ಥರ ಮಾತಾಡೋಕ್ಕಾಗಲ್ಲ ಎಲ್ಲರ ಬಗ್ಗೆ. ಆ್ಯಂಡ್ ಈ ಕಚರ ಪದಗಳು ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ. ಸೊ I am very, ಅದರಿಂದ ನನಗೆ ಆ್ಯಕ್ಚುಲಿ ತುಂಬ ಹರ್ಟ್ ಆಗಿತ್ತು. And I also related to it. ನನಗೂ ರಿಲೇಷನ್ ಆಗಿತ್ತು, ಯಾಕೆಂದರೆ ನಾನು ಚಿಕ್ಕ, ಲೈಕ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಂತ. ಬಟ್ ಲೈಕ್ ನನಗೆ ಇವಾಗ ಅರ್ಥ ಆಗಿದೆ, but at the same time I have to be bold. ನಾನು I don't step down. So yes, that's it.
ಜನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡುವ ನೀವು ಈ ಹಾಡ್ ಮುಖಾಂತರ ಜನರಿಗೆ ಏನು ಕೊಟ್ರಿ?
ಜನರಿಗೆ ಸಿ, ನಾನು ಏನು
ನಾನು ಆನ್ಸರ್ ಮಾಡಲಾ? No.
ಜನರಿಗೆ ಪ್ರೀತಿ, ಸಿ, ಜನಗಳಿದ್ದಾರೆ, ನಂಗೆ ಪ್ರೀತಿ ಕೊಡ್ತಾರೆ. ನನಗೆ I have fans as well and I have haters as well. ಏನು ಕೊಡೋಕ್ಕಾಗತ್ತಂದರೆ ನಾನು the most I can give is love and gratitude. ಅವರಿಂದಾನೇ ನಾನು ಬೆಳೆಯೋದು, ನಾವು ಎಲ್ಲರೂ ಜನಗಳಿಂದಾನೇ ನಾವು ಎಲ್ಲರೂ ಬೆಳೆಯೋದು. ಸೊ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ. ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಯಾರು ಅಲ್ಲಮ್ಮ, ನಾನು ಯಾರು ಇಲ್ಲ, like for sure. But definitely ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ, like in any way if I can do it, I would like to do it. ಹೆಣ್ಮಕ್ಳಿಗೆ ಅದ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡಬೇಕಂತ ನನಗೆ ಡಿಸೈರ್ ಇದೆ, ನನಗೆ ಆಸೆ ಇದೆ. ಆ್ಯಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ. I love my fans and that's it.
Sir, lyric writer.